ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಇತ್ತೀಚೆಗೆ ನಾವು ನಿಮ್ಮನ್ನು ಭೇಟಿಯಾಗೋದು ವಿರಳ ಆಗಿದೆ. ಮುಂಚೆ ಮೂವತ್ತು ಜನ, ನಲವತ್ತು ಜನ ಮಾಧ್ಯಮ ಮಿತ್ರರು ಬರೋರು. ಈಗ ಬೆರಳೆಣಿಕೆ, ಜೊತೆಗೆ ಹೊಸಬರು ತುಂಬ ಜನ. ಹಾಗಾಗಿ ನಮ್ಮ ಪೂರ್ವ ಚರಿತ್ರೆ ಅಥವಾ ಪ್ರೆಸೆಂಟಲ್ಲಿ ಇರುವಂಥದ್ದು ಯಾವುದು ಅವರ ಕಣ್ಣಿಗೆ ಬೀಳೋದು ಕಷ್ಟ ಆಗಿದೆ. ಇನ್ನು ಚಿತ್ರದ ಬಗ್ಗೆ ನಾನು ಮಾತಾಡೋಕ್ಕೆ ಏನೂ ಉಳಿಸೇ ಇಲ್ಲ. ಡಾಕ್ಟರ್ ರಾಜು ಅವರು ಬಹಳ ಕೂಲಂಕುಷವಾಗಿ ಎಲ್ಲ ಪಾಯಿಂಟನ್ನು ಇಟ್ಟು ಮಾತಾಡಿದ್ದಾರೆ. ಆಮೇಲೆ ನಿರೂಪಕಿಯವರು ಎಲ್ಲವನ್ನೂ ಹೇಳಿದ್ದಾರೆ. ಸಿನಿಮಾ ಉದ್ದೇಶ, ಸಿನಿಮಾ ಯಾತಕ್ಕೋಸ್ಕರ ಮಾಡಿದ್ದಾರೆ, ಯಾತಕ್ಕೆ ತಡ ಆಗಿದೆ, ಎಲ್ಲವನ್ನೂ ತಿಳಿಸಿದ್ದಾರೆ. ನಾನು ಕೂಡ ಪಾತ್ರ ವಹಿಸಿದ್ದೀನಿ. ನಿರ್ದೇಶಕರು ನಮ್ಮ ಆತ್ಮೀಯ ಶ್ರೀ ಸಾಯಿ ಪ್ರಕಾಶ್ ಅವರು, ಅವರ ಎಲ್ಲ ಚಿತ್ರದಲ್ಲೂ ಎಲ್ಲಾದರೂ ಒಂದು ಕಡೆ ರಮೇಶ್ ಭಟ್ ಇರಬೇಕು ಅನ್ನೋ ಒಂದು ಅಭಿಮಾನ ಇಟ್ಟಿದ್ದಾರೆ. ಅದಕ್ಕೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಇದರಲ್ಲೂ ಕೂಡ ಒಂದು ಲಾಯರ್ ಪಾತ್ರ ಮಾಡಿದ್ದೀನಿ. ಅವರ ಸಿನಿಮಾಗಿರುವ ಪ್ರೀತಿ, ನೂರೈದು ಸಿನಿಮಾ ಮಾಡಿರೋದೇ ಒಂದು ದೊಡ್ಡ ನಿದರ್ಶನ. ಎಲ್ಲರೂ ಮಾಡೋಕ್ಕಾಗಲ್ಲ ನೂರೈದು ಸಿನಿಮಾ. ಅದು ಇತ್ತೀಚೆಗೆ ಈ ಹತ್ತು ವರ್ಷದಲ್ಲಿ ಬಹಳಷ್ಟು ಇಂಡಸ್ಟ್ರಿ ಬದಲಾಗಿದೆ. ಆ ಕಷ್ಟದಲ್ಲೂ ಕೂಡ ಹೋರಾಟ ಮಾಡಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ. ಸೊ ಆದರೆ ಇವತ್ತು ಒಂದು ಸಿನಿಮಾ ಮಾಡೋದು ಒಂದು ಆತಂಕದ ವಿಷಯ, ರಿಲೀಸ್ ಮಾಡೋದು ಭಯದ ವಿಷಯ. ಸೊ ಇದರ ಮಧ್ಯೆ ಕೂಡ ಇಂಥ ಒಂದು ಒಳ್ಳೆಯ ಒಂದು ಸಮಾಜಮುಖಿ ಸಿನಿಮಾ ಇದು. ಧೈರ್ಯ ಗೆಟ್ಟವರಿಗೆ ಧೈರ್ಯ ಕೊಡುವಂಥ ಸಿನಿಮಾ ಇದು. ಬರೀ ಸ್ಪೋರ್ಟ್ಸ್ ಮ್ಯಾನ್ಗಳದ್ದು ಮಾತ್ರ ಒಂದಷ್ಟು ಕ್ಲಿಪ್ಪಿಂಗ್ ಹಾಕಿದ್ದಾರೆ, ಆದರೆ ಚಿತ್ರಕಥೆಯಲ್ಲೂ ಕೂಡ ನೊಂದವರು, ಸಾಯಬೇಕು ಅಂತ ಇದ್ದವರು ಜೀವ ಉಳಿಸ್ಕೊಳ್ಳುವಂಥ ಉದಾಹರಣೆಗಳು ತುಂಬ ಇದೆ. ಒಂದು ಕೌಟುಂಬಿಕ ಕಥೆನೂ ಇದೆ ಇದರಲ್ಲಿ. ಸಿನಿಮಾ ಅದೇ ಇದೆ ಅಂತ ಇಲ್ಲ, ಕಥೆಯ ಜೊತೆಯಲ್ಲಿ ಸಂದೇಶವನ್ನ ಕೊಡುವಂಥ ವಿಷಯಗಳು ಇದರಲ್ಲಿದೆ.
ಅಷ್ಟೇ ಅಲ್ಲ, ಎಲ್ಲ ನುರಿತ ಕಲಾವಿದರು ದಂಡೇ ಇದೆ ಇದರಲ್ಲಿ. ಈ ಪೋಸ್ಟಲ್ಲೇ ಸುಮಾರು ಜನ ಇದ್ದಾರೆ. ಸೊ ಅದೊಂದು ದೊಡ್ಡ ಮನಸ್ಸು ನಿರ್ದೇಶಕರಿಗೆ. ನಮ್ಮ ಎಲ್ಲ ಕಲಾವಿದರು ಎಲ್ಲ ಸಿನಿಮಾದಲ್ಲೂ ಇರಬೇಕು ಅಂತ ಆಸೆ ಪಡ್ತಾರೆ. ಆ ಥರ ಮನೋಭಾವ ಇರುವಂಥ ನಿರ್ದೇಶಕರು ಬಹಳ ಕಮ್ಮಿ, ಬಹಳ ವಿರಳ. ಈ ಪ್ರಾಜೆಕ್ಟಲ್ಲಿ ಇದ್ದವರು ಮುಂದಿನ ಪ್ರಾಜೆಕ್ಟಲ್ಲಿ ಇರಲ್ಲ, ಅದ್ರ ಪ್ರಾಜೆಕ್ಟಲ್ಲಿ ಇನ್ಯಾರೋ ಇರ್ತಾರೆ. ಸೊ ಈಚೆಗಂತೂ ಒಂದು ಪ್ಯಾನ್ ಇಂಡಿಯಾ ಅಂತ ಶುರುವಾಗಿ ಇಲ್ಲಿಯ ನಾಯಕರು ಮಾತ್ರ ಇರ್ತಾರೆ. ನಾಯಕಿ, ಪೋಷಕ ನಟರು, ಖಳನಟರು ಎಲ್ಲ ಎಲ್ಲೆಲ್ಲಿಂದನೂ ಬರ್ತಿದ್ದಾರೆ. ಅದು ಅವರು ಕಲಾವಿದರೇ. ಅಂದರೆ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ನಿರ್ದೇಶಕರು ನಮ್ಮ ಕಲಾವಿದರನ್ನೇ ಬಳಸಿ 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 ಸಿನಿಮಾ ಮಾಡಿದ್ದಾರೆ. ಅವ್ರ ಬಾಯಲ್ಲೇ ಬಂದಿದೆ ನಮ್ಮ ಕುಟುಂಬದವರು ಅಂತ. ಆ ಒಂದು ಮನೋಭಾವ ಒಬ್ಬ ನಿರ್ದೇಶಕರಿಗೆ ಇರೋದು ವಿಶೇಷ. ಅದು ನಮ್ಮ ನಿರ್ದೇಶಕರು ಸಾಯಿ ಪ್ರಕಾಶ್ ಅವ್ರ ಹತ್ರ ಇದೆ. ಅದೇ ಒಂದು ಪ್ರೀತಿಯಿಂದ, ಅದೇ ವಿಶ್ವಾಸದಿಂದ ಎಲ್ಲರನ್ನೂ ಸೇರಿಸಿ ಈ ಸಿನಿಮಾ ಮಾಡಿದ್ದಾರೆ. ಮಾಧ್ಯಮದವ್ರಿಗೆ ನಾನು ಏನು ಕೇಳಲ್ಲ, ನಿಮ್ಮನ್ನು ಕರೆದಿರೋದೇ ಇದ್ರ ಬಗ್ಗೆ ಹೆಚ್ಚು ಕಾಲಮ್, ಸಣ್ಣ ಕಾಲಮ್ ಕೊಡಬೇಡಿ, ಒಂದು ಎರಡು ಮೂರು ಕಾಲಮ್ ಕೊಡಿ ಇದಕ್ಕೆ ಅಂತ. ಯಾಕೆಂದ್ರೆ ಒಂದು ನಾಯಕರ ಒಂದು ಫಸ್ಟ್ ಲುಕ್ ಅಂದರೆ ಅರ್ಧ ಪೇಜ್ ಇರುತ್ತೆ. ಇಂಥ ಒಂದು ಒಳ್ಳೆ ಸಿನಿಮಾಕ್ಕೆ ಮಿನಿಮಮ್ ಮೂರು ಕಾಲಮ್ನಾರು ಕೊಡಿ ಅಂತ ನನ್ನ ರಿಕ್ವೆಸ್ಟ್. ಯಾಕೆಂದ್ರೆ ಒಂದು ಒಳ್ಳೆಯ ಉದ್ದೇಶಕ್ಕೆ ಸಿನಿಮಾ ಮಾಡಿರುವಂಥದ್ದು. ರಾಜು ಅವರು ಹೇಳಿದ್ರು, ನಿರ್ದೇಶಕರು ಹೇಳಿದ್ರು, ಇದರಲ್ಲಿ ಹಣ ತೆಗಿಬೇಕು ಅಂತ ಸಿನಿಮಾ ಮಾಡೇ ಇಲ್ಲ, ಇದು ಜನರಿಗೆ ತಲುಪಬೇಕು ಅನ್ನೋದೇ ದೊಡ್ಡ ಉದ್ದೇಶ. ಹಾಗಾಗಿ ಇದು ಪ್ರಚಾರಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.
Thank you so much sir. ಶ್ರೀಯುತ ಶಿವಕುಮಾರ್ ಅವ್ರು ಮಾತನಾಡಬೇಕು.
ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ, ಇನ್ನಿರೋದೆಲ್ಲ ಚಿತ್ರರಂಗದಲ್ಲಿ ನನ್ನ ಕುಟುಂಬದವರು ಎಲ್ಲ ಇದ್ದಾರೆ. ಎಲ್ಲರ ಆಶೀರ್ವಾದ ಸಹಕಾರ ನನಗೆ ಬೇಕಾಗಿತ್ತು. ಯಾಕಂದರೆ ಈ ಕಾಲದಲ್ಲಿ ಸಿನಿಮಾ ಮಾಡೋದು ತುಂಬ ಕಷ್ಟ. ಕಷ್ಟಪಟ್ಟು ಸಿನಿಮಾ ಮಾಡಿದ್ರು ಬಿಡುಗಡೆ ಮಾಡೋದು ಇನ್ನೂ ಕಷ್ಟ. ಬಿಡುಗಡೆ ಮಾಡಿದ್ರೂ ಜನ ಥಿಯೇಟ್ರ್ ಬರ್ತಾರೋ ಬರಲ್ವೋ ಅನ್ನೋದು ಒಂದು ಕನಸಾಗಿದೆ.
ಇಂಥ ಪರಿಸ್ಥಿತಿಯಲ್ಲಿ ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಸಿನಿಮಾ ಪ್ರಾರಂಭ ಮಾಡಿದ್ವಿ. ಮುಗಿಯೋ ಟೈಮಿಗೆ ಕರೆಕ್ಟಾಗಿ ಕರೋನಾ ಬಂತು. ಆ ಕರೋನಾ ಯಾವ ರೀತಿ ನಮ್ಮನ್ನು ಕಾಡಿತು, ಯಾವ ರೀತಿ ನಮ್ಮನ್ನು ನೋವು ಕೊಡ್ತನ್ನೋದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಲ್ಲಿರೋ ಇಲ್ಲಿರುವಂಥ ಎಲ್ಲರೂ ನಾವು ನೋಡಿದ್ದೀವಿ, ಅನುಭವಿಸಿದ್ವಿ. ಆ ಭಯದಿಂದ ಆ ಕಾಲದಲ್ಲಿ ನಾನು ಸಿನಿಮಾ ಬಿಡುಗಡೆಗೆ ಧೈರ್ಯ ಮಾಡಲಿಲ್ಲ. ಈಗಲೂ ಭಯ ಇತ್ತು, ಯಾವ ರೀತಿ ಈ ಸಿನಿಮಾ ನಾನು ಆಚೆ ತರಲಿ ಅಂತ. ಆವಾಗ ನಮ್ಮ ದೊಮ್ಮರಕೃಷ್ಣ ಸುರೇಶ್ ಅವರು ರಾಜ್ ಅವ್ರ ಬಗ್ಗೆ ಹೇಳಿದರು. ರಾಜ್ ಅವರು ಇವತ್ತು ಪರಿಚಯ ಅಲ್ಲ, ವಿಜಯನಗರದಲ್ಲಿ ಯಾವಾಗ ನಾನು ಮನೆ ಮಾಡಿದನೋ ಆ ಕಾಲದಿಂದ ನಮ್ಮ ಕುಟುಂಬಕ್ಕೆ ಅವರು ವೈದ್ಯ ಸೇವೆ ಮಾಡಿ ನಮ್ಮನ್ನೆಲ್ಲ ಇಲ್ಲಿವರೆಗೂ ಆರೋಗ್ಯವಾಗಿ ಕಾಪಾಡಿ ಬಂದಂಥ ವೈದ್ಯ ನಾರಾಯಣ ಹರಿ ಡಾಕ್ಟರ್ ರಾಜು ಅವರು. ಫಸ್ಟ್ ಪ್ರೊಜೆಕ್ಷನ್ ಅವ್ರಿಗೆ ಹಾಕಿದ್ದೀನಿ ನಾನು. ಅಣ್ಣ, ಸಿನಿಮಾ ನೋಡಿ ನಿಮ್ಗೇನನ್ನಿಸ್ತೋ ಹೇಳಿ ಅನ್ನುವಾಗ ಆಚೆ ಬರ್ತಾನೆ, ತುಂಬ ಚೆನ್ನಾಗಿದೆ, ಇದು ಸಮಾಜಕ್ಕೆ ಬೇಕೇ ಬೇಕು, ಇಂಥ ಸಿನಿಮಾ ಬಿಡುಗಡೆ ಆಗಲೇಬೇಕು ಅಂತ ಅವ್ರು ಹೇಳಿದ ಮೇಲೆ ಸ್ವಲ್ಪ ಧೈರ್ಯ ಬಂತು. ಯಾವತ್ತು ಫಸ್ಟ್ ನೋಡಿದವರು ಏನು ಹೇಳ್ತಾರೋ ಆ ಸಿನಿಮಾಗೆ ಒಂದು ಜಾತಕ ಬರೆಯೋ ಥರ ಪಾಸಿಟಿವ್ ಆಗಿ ಅವರು ತುಂಬ ಪಾಸಿಟಿವ್ ಫೀಲ್ ಮಾಡಿದ್ದಾರೆ. ಇನ್ನೂ ಒಂದು ಸಲಹೆ ಕೊಟ್ಟಿದ್ದಾರೆ, ನೀವೆಲ್ಲ ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತೀರಲ್ವಾ, ಬರೀ ಸೆಂಟಿಮೆಂಟ್ ಈ ಸಿನಿಮಾನಲ್ಲಿದೆ, ಕಾಮಿಡಿ ಯಾಕೆ ಮಾಡಬಾರ್ದು, ನೀವು ಶೂಟಿಂಗ್ ಮಾಡಿದಂದ್ರೆ ನಾನು ಹತ್ತು ಲಕ್ಷ ಕೊಡ್ತೀನಿ, ಶೂಟಿಂಗ್ ಮಾಡಿ ಆ್ಯಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಅಣ್ಣ ಇದು ಆ ಥರ ಸಿನಿಮಾ ಇಲ್ಲ, ಒಂದು ಮೋಟಿವೇಶನ್ ಆಗಿ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನಾನು ಪುನಃ ಮಧ್ಯದಲ್ಲಿ ನಾನು ಕಾಮಿಡಿ ತುರುಕಿ ಏನೇನೋ ಮಾಡಿದರೆ ಅದು ಬೇರೆ ಥರ ಆಗ್ಬೋದು, it won't reach ಅಂತ ನಾನು ಅವ್ರನ್ನ ಕನ್ವಿನ್ಸ್ ಮಾಡಿದ್ದೀನಿ. ಅವ್ರು ಹೇಳಿದ್ದಾರೆ, ನೀವು ಧೈರ್ಯವಾಗಿ ಬಿಡುಗಡೆ ಮಾಡಿ, ನಿಮ್ಮಿಂದ ನಾನಿದ್ದೀನಿ, ನಿಮ್ಗೆ ಯಾವ ರೀತಿ ಸಹಾಯ ಬೇಕೋ ನಾನು ಮಾಡ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ ನಮ್ಮ ರಾಜು ಅವರು. ಅವರು ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟವರಲ್ಲ, ಆದ್ರೂ ಕರೋನಾ ಟೈಮ್ನಲ್ಲಿ ಸಿನಿಮಾ ರಂಗಕ್ಕೆ ತುಂಬಾ ಸೇವೆ ಮಾಡಿದ್ದಾರೆ ಥ್ರೂ ದೊಮ್ಮರ್ ಕೃಷ್ಣ ಸುರೇಶ್. ಅವರೆಲ್ಲ ಲಿಸ್ಟ್ ಮಾಡಿಕೊಂಡು ರಂಗದ ಸಿನಿಮಾ ರಂಗದಲ್ಲಿ ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಕಷ್ಟದಲ್ಲಿದ್ದಾರೆ ಅಂತ ಲಿಸ್ಟ್ ಕೊಡೋದು, ರಾಜು ಅವರು ಅವ್ರ ಅಕೌಂಟ್ ತಗೊಳ್ಳೋದು, ಅಕೌಂಟ್ಗೆ ಹಾಕ್ತಾ ಇರೋದೇ ಕೆಲಸ ಮಾಡಿದ್ದಾರೆ ಅಂಥವ್ರು ನಮ್ಮ ಡಾಕ್ಟರ್ ರಾಜು ಅವರು. ಸಿನಿಮಾ ರಂಗಕ್ಕೆ ಸಂಬಂಧ ಇಲ್ಲದವರು ಸಿನಿಮಾ ರಂಗಕ್ಕೆ ತುಂಬಾ ಸೇವೆ ಮಾಡಿದಂಥವ್ರು ಡಾಕ್ಟರ್ ರಾಜು ಅವರು. ಇನ್ನು ಈ ಚಿತ್ರಕ್ಕೆ ಬರೋಕೆ, ಈಗ ರಿಲೀಸ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ಅವ್ರು ತಗೊಂಡಿದ್ದಾರೆ. ನೀನು ಮಾಡಿ, ನಾವಿದೀವಿ ಬ್ಯಾಕ್ಗ್ರೌಂಡ್ ಅಂತ ಸಪೋರ್ಟ್ ಮಾಡಿದ್ದು ಅಂತ ಹೇಳಿದ ಮೇಲೆ ಧೈರ್ಯವಾಗಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ನಾನು. ಅದರ್ವೈಸ್ ನನಗೆ ಧೈರ್ಯ ಇಲ್ಲ, ಯಾಕಂದ್ರೆ ಜನ ಬರ್ತಾರೋ ಬರಲ್ವೋ ಅಂತ ಭಯ ನನಗಿತ್ತು. ನನ್ನ ಹಿಂದೆ ರಾಜು ಅವರು ಇದ್ದಾರೆ, ಏನೇ ಕಷ್ಟ ಬಂದ್ರೆ ನಾನು ಇರ್ತೇನೆ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಆ ಧೈರ್ಯದಿಂದ ನಾನು ಪಿಕ್ಚರ್ ಸ್ಟಾರ್ಟ್ ಮಾಡಿದ್ದೇನೆ. ಅಷ್ಟೇ ಅಲ್ಲ, ನಮ್ಮ ಆ್ಯಂಕರ್ ದಿವ್ಯಾ ಆಲೂರ್ ಅವರಿದ್ದಾರೆ, ಇವರೆಲ್ಲ ಇಂಡಸ್ಟ್ರಿಯಲ್ಲಿದ್ದಾರೆ. ಅವರು ಕರವೇ ಅಧ್ಯಕ್ಷರಾದಂಥ ನಾರಾಯಣಗೌಡರನ್ನ ಅವ್ರು ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿ ಈ ರೀತಿ ನಮ್ಮ ಅಂಕುಲ್ ಸಾಯಿ ಪ್ರಕಾಶ್ ಅವರು ಈ ಥರ ಸಿನಿಮಾ ಮಾಡಿದ್ದಾರೆ, ಡಾಕ್ಟರ್ ರಾಜು ಅವರೆಲ್ಲ ಸಪೋರ್ಟ್ ಮಾಡಿದ ಅಂತ ಹೇಳಿದ್ದಾರೆ. ಮೊದಲನೇ ದಿನ ಜನ ಬರ್ತಾರೋ ಬರಲ್ವೋ ಅಂತ ಭಯ ಬಿಟ್ಟಿದ್ದಾರೆ ಏನು ಅಂತ ಅವ್ರು ಹೇಳುವಾಗ ಅವ್ರು ನನ್ನ ಕರ್ಸ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿರುವಂಥ ಕರವೇ ಸದಸ್ಯರೆಲ್ಲರಿಗೂ ನಾನು ಖುದ್ದಾಗಿ ಹೇಳ್ತೀನಿ, ಈ ಸಿನಿಮಾ ನೋಡಲೇಬೇಕು, ಈ ಸಿನಿಮಾನಲ್ಲಿ ವಿಶೇಷ ಇದೆ ಅಂತ ಅವರು ನನಗೆ ಮಾತು ಕೊಟ್ಟಿದ್ದಾರೆ. ಎರಡನೇ ಸ್ಟೆಪ್ ಅಂದ್ರೆ ಓಪನಿಂಗ್ ಡೇ ಒಂದು ಥಿಯೇಟರ್ ಒಂದು ಐವತ್ತು ಜನ ಆದರೂ ಕರವೇ ಅವರು ಬಂದು ಸಿನಿಮಾ ನೋಡ್ತಾರೆ. ಐವತ್ತು ಜನ ನೋಡಿ ಇನ್ನೊಬ್ಬ ಐವತ್ತು ಜನ ಸಿನಿಮಾ ಥಿಯೇಟರ್ ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನು ಬರ್ತಾ ಇದೆ ಅನ್ಬಿಟ್ಟು. That was my second step. ಇನ್ನೂ ಇದ್ದಾರೆ ನನ್ನ ಜೊತೆಯಲ್ಲಿ ಬೇರೆ ಬೇರೆ ಅವರು, ನಾವಿದ್ವಿ, ಧೈರ್ಯವಾಗಿ ಸಿನಿಮಾ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಅಂತ ಹೇಳಿದ್ದಾರೆ. ಇವರೆಲ್ಲರ ಸಹಕಾರ ನನಗಿದೆ. ಮುಖ್ಯವಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ, ಈ ರೈಲ್ವೆ ಸ್ಟೇಷನ್ಗೆ ಹೋದ್ರು, ಬಸ್ ಸ್ಟ್ಯಾಂಡ್ಗೆ ಹೋದ್ರೂ, ಅಣ್ಣ ನಿಮ್ಮ ಪಿಕ್ಚರ್ಸ್ ನೋಡಿ ನಾವು ಮೇಲೆ ಬಂದಿದ್ವಿ, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ನೀವು, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳೋರ್ನ ತುಂಬ ಜನ ನಾನು ನೋಡಿದ್ದೀನಿ. ನಾನು ಏಳುವರೆ ಕೋಟಿ ಜನದಲ್ಲಿ ಒಂದು ಪರ್ಸೆಂಟ್ ನನ್ನ ಹೆಸರಿಗೋಸ್ಕರ ಸಿನಿಮಾ ಬಂದ್ರೂ ಈ ಸಿನಿಮಾ ಸಕ್ಸಸ್ ಅಂತ ನಾನು ನಂಬ್ಕೊಂಡಿದ್ದೀನಿ. ನಾನು ಸಾಯಿ ಪ್ರಕಾಶ್ಗೆ ಒಂದು ಅಭಿಮಾನ ಇದೆ, ಸಾಯಿ ಪ್ರಕಾಶ್ ಇಷ್ಟಪಡುವಂಥ ಜನ ಕರ್ನಾಟಕದಲ್ಲಿದ್ದಾರೆ. ಇಷ್ಟು ವರ್ಷ ಅವರನ್ನ ನಾನು ಸಾಕಿದ್ದಾರೆ, ಅವರ ಅಭಿಮಾನದಿಂದಾನೇ ನಾನು ನೂರೈದು ಚಿತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ಈ ನೂರ ಐದನೇ ಚಿತ್ರನೂ ಅಭಿಮಾನ ದೇವತೆಗಳು ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ಮೂರನೇ ಸ್ಟೆಪ್ ನಾನು ತಗೊಂಡು ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಮನೆಯವ್ರು ಹೇಳ್ತಾರೆ, ಸಿನಿಮಾ ಮಾಡದೆ ಕಷ್ಟ, ಸಿನಿಮಾ ಮಾಡಿದ್ರಿ, ಸಿನಿಮಾ ಹೆಂಗ್ ರಿಲೀಸ್ ಮಾಡ್ತೀರಿ ನೀವು, ಯಾವ ರೀತಿ ಸಕ್ಸಸ್ ಮಾಡ್ತೀರಿ ಅಂತ ಹೇಳಿದೆ ನಾನು. ಇಲ್ಲ, ನಮ್ಮ ಹಿಂದೆ ಶಕ್ತಿ ಇದೆ, ಸಾಯಿ ಶಕ್ತಿ ಇದೆ, ತಪ್ಪದೇ ಸಾಯಿಬಾಬಾ ನಮ್ಮ ಸಿನಿಮಾ ಸಕ್ಸಸ್ ಮಾಡಿಕೊಡ್ತಾರೆ, ಧೈರ್ಯವಾಗಿರೋಂಥ ಮಿಸಸ್ನ ಒಪ್ಪಿಸಿ ಈ ಪಿಕ್ಚರು ರಿಲೀಸ್ ಮಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ನಾನು ಮಾಧ್ಯಮದವ್ರನ್ನ, ಪತ್ರಿಕೆ ಮತ್ತು ಕೇಳೋದು ಒಂದೇ, ಐದು ವರ್ಷ ನಾನು ಸಿನಿಮಾ ಮಾಡಿ ಎಲ್ಲೋ out of sight out of mind ಇರುತ್ತೆ. ನೀವೆಲ್ಲರೂ ಇಷ್ಟು ವರ್ಷ ನನ್ನ ಸಾಕಿದ್ರಿ, ನೀವು ಫ್ರಂಟ್ ಪೇಜ್ನಲ್ಲಿ ನನ್ನ ನಿಲ್ಲಿಸಿದ್ರಿ ನೀವು. ನಾಗೇಂದ್ರ ಅಂತ ನಾನು ಏನು ಕೇಳಬೇಕಾಗಿಲ್ಲ, ಯಾಕಂದ್ರೆ ಆ ಕಾಲದಿಂದ ಈ ಕಾಲದವರೆಗೂ ಎಲ್ಲ ವಿಷಯದಲ್ಲಿ ನನಗೆ ಸಪೋರ್ಟ್ ಮಾಡಿ ನನ್ನ ಸೋದರಾಗೆ ನನ್ನ ಎದುರಿದ್ದಾರೆ ನಾಗೇಂದ್ರ ಅವರು. ನೀವೆಲ್ಲರೂ ಮಾಧ್ಯಮದವರು ಎಲ್ಲರನ್ನೂ ದಯವಿಟ್ಟು ನನ್ನ ಸಹಕಾರ ಕೊಡಬೇಕು. ಜನ ಮರ್ತೋಗಿರ್ಬೋದು ಸಾಯಿ ಪ್ರಕಾಶ್ ಕಾಂತ್ ಎಲ್ಲ ಸಿನಿಮಾ ಮಾಡ್ತಾ ಇಲ್ಲ ಅಂತ, ಬಟ್ ಈ ಸಿನಿಮಾ ಸೆಪ್ಟೆಂಬರ್ ಟೆನ್ ತಪ್ಪದೇ ನನ್ನನ್ನು ಪ್ರತಿ ಮನೆ ಅವರನ್ನು ಯೋಚನೆ ಮಾಡ್ತಾರೆ, ಸಾಯಿ ಪ್ರಕಾಶ್ ಇನ್ನೂ ಇದ್ದಾರೆ, ಒಳ್ಳೆ ಚಿತ್ರ ಮಾಡಿದ್ದಾರೆ, ಈ ಸಿನಿಮಾ ನಾವು ನೋಡಲೇಬೇಕು, ನೋಡಿದ್ವಿ ನೋಡ್ತೀವಿ ಅನ್ನೋ ಆಸೆ ಜನರಲ್ಲಿ ಹುಟ್ಟುತ್ತಂತ ನಾನು ನಂಬಿಕೊಂಡಿದ್ದೀನಿ. ಇದು ನನ್ನ ಜೀವನದ ನನಗೂ ಒಂದು ಕಹಿ ಅನುಭವ ಇದೆ. ಕಹಿನೇ ಯಾವತ್ತೂ ನಾವು ಮರಿ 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 ಮರಿಬೇಕು, ಸಿಹಿನೇ ನಾವು ತಗೋಬೇಕು ಜೀವನದಲ್ಲಿ. ಅದೇ ರೀತಿ ಸಿಹಿ ಆಸೆ ನನಗಿದೆ, ಈ ಸಿನಿಮಾ ಸಕ್ಸಸ್ ಆಗತ್ತೆ, ಜನ ನೋಡ್ತಾರಂತ. ರಾಜವರಾಗ್ಬೋದು, ಕರವೇ ನಾರಾಯಣಗೌಡರಾಗ್ಬೋದು, ಇನ್ನೂ ಎಷ್ಟೋ ಕಡೆ ನಾನು ಫೋನ್ ಮಾಡಿದ್ದೀನಿ. ನಾಗೇಂದ್ರ ಒಂದು ಅಡ್ವೈಸ್ ಕೊಟ್ಟಿದ್ದಾರೆ, ಕೇವಲ ಬೆಂಗಳೂರು ಮಾತ್ರ ಪ್ರೆಸ್ ಮೀಟ್ ಬೇಡ, ಮೈಸೂರಿನಲ್ಲಿ ಮಾಡಿ, ಚಿತ್ರದುರ್ಗ ಮಾಡಿ, ಬಳ್ಳಾರಿ ಮಾಡಿ, ಕೊಪ್ಪಳ ಗಂಗಾ ಗಂಗಾವತಿ ಮಾಡಿ, ಈ ಕಡೆ ಗುಲ್ಬರ್ಗ ಮಾಡಿ, ಎಲ್ಲ ಕಡೆ ಮಾಡಿದರೆ ಮರ್ತೋಯ್ದಂಥ ಸಾಯಿ ಪ್ರಕಾಶ್ ಪುನಃ ಅವರು ಅವಲೋಕನ ಮಾಡ್ಕೊಂತಾರೆ, ಸಾಯಿ ಪ್ರಕಾಶ್ ಚಿತ್ರ ಮಾಡಿದ್ದಾರೆ, ಇದ್ದಾರೆ ಇಂಡಸ್ಟ್ರಿಯಲ್ಲಿ ಅನ್ನೋದು ಒಂದು ಬರುತ್ತಂತ ನಾಗೇಂದ್ರ ಸಲಹೆ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕದಾದ್ಯಂತ ನಾನು ಪ್ರೆಸ್ ಮೀಟ್ ಮಾಡಿ ಒಂದು ನಲವತ್ತೈದು ದಿನ ನಾನು ಈ ಸಿನಿಮಾಗೆ ಹೋಮ್ವರ್ಕ್ ಮಾಡ್ತೀನಿ. ನಾನು July first week or second week ಮಳೆ ನೋಡಿಕೊಂಡು, ಈ ಮಳೆಗಾಲ ತುಂಬ ಡೇಂಜರ್ ಆಗುತ್ತೆ, ಯಾಕಂದರೆ ರಿಲೀಸ್ ದಿನನೇ ಮಳೆ ಬಂದರೆ ಜನ ಬರೋದಕ್ಕೆ ಕಷ್ಟ ಆಗುತ್ತೆ. ಜುಲೈ ಮಳೆ ಕಡಿಮೆ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಜುಲೈನಲ್ಲಿ ಈ ಸಿನಿಮಾ ರಿಲೀಸ್ ಮಾಡಬೇಕಂತ ನಾನು ಆಸೆ ಪಟ್ಟಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನಮಗಿರಲಿ. ಈ ಚಿತ್ರದಲ್ಲಿ ಪಾತ್ರ ಮಾಡಿದ ಕಲಾವಿದರಾಗ್ಬೋದು, ಸಾಂಕೇತಿಕ ನಿಪುಣರಾಗ್ಬೋದು, ಯಾರನ್ನು ಏನು ಆಸೆ ಪಡದೆ ನಮ್ಮ ಡೈರೆಕ್ಟ್ ಉಳಿಬೇಕು, ನಿಲ್ಬೇಕು ಅನ್ನೋ ವಿಷಯದಿಂದ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಕಲಾವಿದರಿಗೆ, ನನ್ನ ಕುಟುಂಬದಲ್ಲಿ ಇರುವಂಥ ಎಲ್ಲ ತಾಂತ್ರಿಕ ವರ್ಗದವರಿಗೆ ನಾನು ಹೃದಯಪೂರ್ವಕ ನಮಸ್ಕಾರಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಆಸೆ ಇತ್ತು ಈ ಥರ ಒಂದು ಸಿನಿಮಾ ಮಾಡಬೇಕು.
ಹಾಗೂ ಪ್ರಿಂಟ್ ಮೀಡಿಯಾ ಮಾಧ್ಯಮ ಮಿತ್ರರು, ಸೋಷಿಯಲ್ ಮೀಡಿಯಾ ಮಿತ್ರರು ಎಲ್ರಿಗೂ ನನ್ನ ನಮಸ್ಕಾರ. ನಾನು ಹೆಚ್ಚು ಕಡಿಮೆ ಮೂವತ್ತ ಎಂಟು ಮೂವತ್ತೈದು ವರ್ಷದಿಂದ ಓಂ ಸಾಯಿರಾಮ್ ಸಾಯಿ ಪ್ರಕಾಶ್ ಅವರ ಎರಡನೇ ಚಿತ್ರ ಅಂದ್ಕೊಂಡಿದ್ದೀನಿ, ಮುತ್ತಿನಂಥ ಮನುಷ್ಯ. ಟೈಗರ್ ಪ್ರಭಾಕರ್ ಸರ್, ಭಾರತಿ ಮೇಡಮ್ ಅವರ ಮಗನಾಗಿ ನಾನು ಸ್ವಲ್ಪ ಕೆಲಸ ಮಾಡಿದ್ದೆ. ಅದಾದ ನಂತರ ಚಿಕ್ಕ ಯಜಮಾನರು ಮಾಡಿಸಿದ್ರು, ಮಾಡ್ತಾನೆ ಇದ್ದೀವಿ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಒಂದು ಈಶ್ವರನ ಪಾತ್ರ ಮಾಡಿಸಿದ್ರು. ಬಹಳಷ್ಟು ಚಿತ್ರ, I think ನನಗೆ ಹದಿನೇಳು ಚಿತ್ರಗಳಲ್ಲಿ ನಾನು ಅಭಿನಯಿಸಿರ್ಬೋದು. ನನ್ನ ವೃತ್ತಿ ಬದುಕಿನಲ್ಲಿ ಬಹಳ ಮೆಟ್ಟಲುಗಳು ಹತ್ತೋದಕ್ಕೆ ನಮ್ಮ ಕುಟುಂಬದವರಂತ ಯಾರು ಹೇಳ್ಕೊಂಡ್ರೋ ಹಾಗೆ ನನ್ನ ಮನಸ್ಸಾಕ್ಷಿ ಹೇಳ್ತಾ ಇದ್ದೀನಿ, ನಾನು ಬಹಳ ಇಷ್ಟವಾದಂತಹ ಸಾಯಿ ಪ್ರಕಾಶ್ ಜಿ ಅವರು.
ಇಲ್ಲಿ ಸಡನ್ ಆಗಿ ಒಂದು ಜ್ಞಾಪಕ ಬಂದಿದ್ದು, ಸರ್ ಕೇಳಿದೆ, ಸರ್ ಇದೊಂದು ತೊಂಬತ್ತೊಂಬತ್ತನೇ ಚಿತ್ರ ಅಂತ ಕೇಳಿದೆ. ಇಲ್ಲ, ನೂರ ಐದನೇ ಚಿತ್ರ ಅಂದರು. ಸಚಿನ್ ತೆಂಡೂಲ್ಕರ್ ಅವರಾಗಲಿ, ವಿರಾಟ್ ಕೊಹ್ಲಿ ಅವರಾಗಲಿ, ತೊಂಬತ್ತೊಂಬತ್ತು ರನ್ ನೋಡಿದಾಗ ಇನ್ನೊಂದು ರನ್ ಹೊಡಿಬೇಕು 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 ಅಂತ ಅಲ್ಲೇ ನಮ್ಮ ಕೇಂದ್ರೀಕೃತವಾಗೈತೆ ನಮ್ಮ ನೋಟ. ಹಂಡ್ರೆಡ್ ಆದ ತಕ್ಷಣ ನಮಗೆ ನಾವು ಗೊತ್ತಿಲ್ಲ, ಚಪ್ಪಾಳೆ ಹೊಡಿತೀವಿ, ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ. ಆದರೆ ಇಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಕನ್ನಡ ನಿರ್ದೇಶಕರಾಗಿ ಸುಮಾರು ನಲವತ್ತು ವರ್ಷಗಳು ನಮ್ಮ ಕನ್ನಡಿಗರಾಗಿರ್ತಕ್ಕಂಥ ಸಾಯಿ ಪ್ರಕಾಶ್ ಅವರು ನೂರ ಐದು ಚಿತ್ರಗಳನ್ನು ಮಾಡಿದ್ದಾರೆ ಅಂತಂದರೆ ನಿಜಕ್ಕೂ ನನಗೆ ಬಹಳ ಸಂತೋಷ ಆಗುತ್ತೆ, ಹೆಮ್ಮೆ ಆಗುತ್ತೆ. ಸಾಯಿ ಪ್ರಕಾಶ್ ಅವರು ಮಾಡಿದಂಥ ಚಿತ್ರಗಳು ಏನಿದೆಯೋ, ಮೊದಲು ಬಂದಂಥ ಚಿತ್ರಗಳು, ನಿರ್ಮಾಪಕರು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಇವತ್ತು ತುಂಬ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಸೆಟ್ಲಾಗಿದ್ದಾರೆ. ಆದರೆ ಸಾಯಿ ಪ್ರಕಾಶ್ ಅವರು ಅವತ್ತು ಹೇಗಿದ್ರು ಇವತ್ತು ಹಾಗೇ ಇದ್ದಾರೆ. ಅದೇ ಮನಸ್ಸು, ಅದೇ ಶಿಸ್ತು, ಅದೇ ಸಂಯಮ ಅಂಡ್ ಅದೇ ನಗುಮುಖ. ಏನಾದರೂ ಹೇಳಬೇಕು ಅಂತ ಸರಳವಾಗಿ ಭಾಷೆಯಲ್ಲಿ ಹೇಳ್ತಾರೆ. ಸರ್ ಸಾಯಿ ಪ್ರಕಾಶ್ ಸೊ ನನ್ನ ಜೀವನದ ಬದುಕಿಗೂ ಹಾಗೂ ಇಲ್ಲಿವರೆಗೂ ನೀನು ನಡ್ಕೊಂಡು ಬಂದ ದಾರಿ ಇದೆಯಲ್ಲ, ಕನ್ನಡ ಚಿತ್ರರಂಗ ಯಾವತ್ತೂ ನಿಮ್ಮನ್ನು ಮರೆಯೋದಿಲ್ಲ, ಮರೆಯೋದಕ್ಕೆ ಸಾಧ್ಯನೂ ಇಲ್ಲ. ಯಾಕೆಂದರೆ ನೀವು ಕೊಟ್ಟಿರ್ತಕ್ಕಂಥ ಚಿತ್ರಗಳಾಗಿದೆ. ಇವತ್ತು ಸಣ್ಣವರಿಂದ ದೊಡ್ಡ ದೊಡ್ಡ ಸ್ಟಾರ್ಗಳವರೆಗೂ ನೀವು ಚಿತ್ರಗಳನ್ನು ಮಾಡಿದ್ದೀರಾ. ಅದರಲ್ಲಿ ಯಾರಾದರೂ ಒಬ್ಬ ಸ್ಟಾರು ಇವತ್ತು ಸಾಯಿ ಪ್ರಕಾಶ್ ಅವರಿಗೆ ಒಂದು ಚಿತ್ರ ಮಾಡಿಕೊಡ್ಬೇಕು ಅಂತ ಮುಂದೆ ಬರಬೇಕು ಅಂತ ನನ್ನ ಆಸೆ. ಯಾಕಂದರೆ ಇಂಥ ಸಮಯದಲ್ಲಿ ಸಾಯಿ ಪ್ರಕಾಶ್ ಅವ್ರನ್ನ ಕೈ ಹಿಡಿದ್ರೆ ಮತ್ತೆ ಇನ್ನೂ ಒಂದು ಒಂದು ಇಪ್ಪತ್ತೈದು ಚಿತ್ರಗಳು ಮಾಡೋಷ್ಟು ಶಕ್ತಿ, ಬುಡು ಬುದ್ಧಿವಂತಿಕೆ, ತಿಳುವಳಿಕೆ ಅವರಲ್ಲಿದೆ. ಆದಷ್ಟು ಬೇಗ ಸಾಯಿರಾಮ್ ಅವರಿಗೆ ಇಂಥ ಮಾಡುವಂಥ ಚಿತ್ರ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಸೆಪ್ಟೆಂಬರ್ ಟೆನ್ ಈ ಚಿತ್ರ ಮಾಡುವಾಗ, ಇದು ಸಾರ್ ಹೇಳಿದ್ರು ನಾಲ್ಕು ವರ್ಷ ಐದು ವರ್ಷ ಆಯಿತು ಅಂತ. ಇದು ನಾಲ್ಕು ಐದು ವರ್ಷದ ಪ್ರಶ್ನೆ ಅಲ್ಲ. ಇದು ಇದು ಯಾವತ್ತೂ ಕೂಡ ಯಾವತ್ತೂ ಕೂಡ ಇದು ಇನ್ನು ಹತ್ತು ಜನರೇಷನ್ ಬಂದರೂ ಕೂಡ ಇದು ಲೇಟೆಸ್ಟ್ ಆಗಿದೆ. ಲೇಟ್ ಆಗಿದ್ರು ಕೂಡ ಲೇಟೆಸ್ಟ್ ಆಗಿರತಕ್ಕಂಥ ಚಿತ್ರ. ನಮ್ಮ ರಮೇಶ್ ಭಟ್ ಅವರು ಹೇಳಿದಾಗೆ ಇದು ಯಾವತ್ತೂ ಕೂಡ ಎಲ್ಲ ಎಲ್ಲ ಬದುಕಿನಲ್ಲಿ ಆಗುಹೋಗುಗಳು, ಕಷ್ಟ ಸುಖಗಳು ಇರುತ್ತೆ. ಅದು ಸಾವು ಒಂದೇ ಅಲ್ಲ ಪರಿಹಾರ. ಆದರೆ ಬೇರೆ ಆದರೆ ಬೇರೆ ಮೇರಿ ಮೇರೆ ಮೀರಿ ನಾವು ಬದುಕುವಂಥ ಶ ಕಟ್ಟುವಂಥ ಶಕ್ತಿ ನಮಗಿದೆ. ಆ ಚಿತ್ರದ ಒಂದು ವಾಸ್ತವ ಸ್ಥಿತಿ ಇದೆಯಲ್ಲ, ಕಥೆ ಇದೆಯಲ್ಲ, ಅದೇ ಆ ತಿರುಳು ಇದೆಯಲ್ಲ, ಈ ಕಥೆಯಿಂದ ಸಾಕಷ್ಟು ಮನಸ್ಸುಗಳು ನೊಂದಿರೋ ಮನಸ್ಸುಗಳಿಗೆ ಒಂದು ಟಾನಿಕ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಇನ್ನು ನಮ್ಮ ಡಾಕ್ಟರ್ ರಾಜ್ ಅವರು ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಮಾತಾಡಿದರು.
ಆ್ಯಂಡ್ ಟೀಸರ್ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ನೊಂದಿರೋ ಮನಸ್ಸುಗಳಿಗೆ ನಾವು ಬರ್ತೀವಿ, ಮುಂದೆ ಇದೀವಿ ಅಂತ ಒಂದು ಕೈ ಸಾಥ್ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಟೆನ್ ಈ ಚಿತ್ರಕ್ಕೆ ಏನೇನು ಬೇಕಾದ ಅನುಕೂಲಗಳು ಮಾಡಿಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಚಿತ್ರ ಸರ್, ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ ಸಾಯಿ ಪ್ರಕಾಶ್ಜಿ ಅವರಿಗೂ ಕೂಡ ಇನ್ನೂ ಒಂದು ಒಳ್ಳೆ ಚಿತ್ರಗಳನ್ನು ಮಾಡುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ಕೇಳಿಕೊಂಡು, ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ಅನಿಸಿಕೆ ಇಷ್ಟ. ನನ್ನ ಸಿ- ಚಿತ್ರರಂಗದ ಜರ್ನಿಯಲ್ಲಿ ಇವತ್ತು ನಾನು ಏನಾದರೂ ಉಳ್ಕೊಂಡಿದ್ದೀನಿ ಅಂತಂದರೆ ನಿಮ್ಮ ಪಾಲು ಕೂಡ ಸಿಂಹ ಪಾಲಿದೆ. ಇವತ್ತು ಸೆಪ್ಟೆಂಬರ್ ಟೆನ್ ಈ ಚಿತ್ರ, ರಮೇಶ್ ಭಟ್ ಸರ್ ಹೇಳಿದ ಹಾಗೆ ಈ ಚಿತ್ರಕ್ಕೆ ಒಂದು ನಿಮ್ಮ ಒಂದು ಸ್ಪೆಷಲ್ ಒಂದು ಕಾಲಮ್, ಒಂದು ಕಮ್ಯುನಿಕೇಶನ್, ಒಂದು ಕನ್ಸರ್ನ್ ಇರಲಿ ಅಂತ ನಾನು ಕೇಳ್ಕೊಡ್ತಾ, ಯಾಕಂದ್ರೆ ನೀವು ಕೊಟ್ಟಷ್ಟು ಜನರಿಗೆ ಒಂದು
ಜೊತೆಗೆ ಅಭಿನಯಿಸಿದಂಥ ಎಲ್ಲ ಕಲಾವಿದರು ಕೂಡ ನಮಸ್ಕಾರ ಮತ್ತು ಮಾಧ್ಯಮ ಮಿತ್ರರು. ರಮೇಶ್ ಭಟ್ಜಿ ಹೇಳಿದ ಹಾಗೆ ನಾವು ನಿಮ್ಮನ್ನೆಲ್ಲ ನೋಡಿ ತುಂಬ ವರ್ಷಗಳೇ ಆಗಿತ್ತು. ಸಾಯಿ ಪ್ರಕಾಶ್ ಸರ್ ಅವ್ರು ನಮಗೆ, ನಾನು ನೋಡಿದಾಗ ಅವರು ಸ್ಟಾರ್ ನಿರ್ದೇಶಕರು. ಈಗ ನನಗೆ ಮುಂದೆ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಒಬ್ಬರು ಮಾಧ್ಯಮ ಮಿತ್ರರು ಹೇಳ್ತಾ ಇದ್ರು, ಕಲಾವಿದರು ನಾವೆಲ್ಲ ಒಂದು ಶೆಡ್ಯೂಲ್ ಎರಡು ಶೆಡ್ಯೂಲ್ ಹಾಗೆಲ್ಲ ಒನ್ ಡೇನಲ್ಲೆಲ್ಲ ಮಾಡ್ತಾ ಇದ್ವಿ, ಆದರೆ ನಮ್ಮ ನಿರ್ದೇಶಕರು ಒಂದು ಕಾರಲ್ಲಿ ಕೂತ್ಕೊಂಡು ಒಂದೇ ಸೆಟ್ಟಲ್ಲಿ ಮೂರು ಸಿನಿಮಾಗಳನ್ನ ಶೂಟಿಂಗ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ನಾವು ನೋಡಿದಾಗೆ ಅವರು ಸ್ಟಾರ್ ನಿರ್ದೇಶಕರು. ಅವರ ಸಿನಿಮಾದಲ್ಲಿ ನಾನು ಎರಡು ಮೂರು ಸಿನಿಮಾಗಳನ್ನು ಮಾಡಿದ್ದೆ. ಮಧ್ಯದಲ್ಲಿ ಒಂದು ಎರಡು ಸಿನಿಮಾಗಳನ್ನ ಮಾಡೋಕ್ಕೆ ಕರೆದಾಗ ನನಗೆ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ಮಾಡೋಕ್ಕೆ ಆಗಿರಲಿಲ್ಲ ಆ ಸಂ ಆ ಸಂದರ್ಭದಲ್ಲಿ. ಈ ಸಿನಿಮಾದ ಕಥೆಯನ್ನು ಹೇಳಿದಾಗ ನನಗೆ ನಿಜವಾಗ್ಲೂ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಆ ಕಥೆನಲ್ಲಿ ಆ ಸಾರಾಂಶ ಮತ್ತು ಬದುಕಿನಲ್ಲಿ ಒಂದು ಒಂದು ಗುರಿ ಇರ್ತಕ್ಕಂಥ ಒಂದು ಒಂದು ಅಂಶ ಇತ್ತು. ಹಾಗಾಗಿ ನಾನು ಜಾಸ್ತಿ ಮಾತಾಡೋದಕ್ಕಿಂತ ಈಗಾಗಲೇ ರಮೇಶ್ ಭಟ್ಜಿ ಮಾತಾಡಿದ್ದಾರೆ, ಮತ್ತು ಡಾಕ್ಟರ್ ರಾಜು ಅವ್ರು ಮಾತಾಡಿದ್ದಾರೆ, ನಿರ್ದೇಶಕರು ಮಾತಾಡಿದ್ದಾರೆ, ಎಲ್ಲ ಸಾರಾಂಶ ಇಷ್ಟೇ.
ನಾನು ಮಾತಾಡಿದ್ದು.
ಆ ಶಿವಕುಮಾರ್ ಅವ್ರು ಮಾತಾಡಿದ್ದಾರೆ, ನಿಮ್ಮ ಬಗ್ಗೆ ಹೇಳಲಿಲ್ಲ ಅಂದರೆ ಹೇಗೆ ಹೇಳ್ತೀನಿ. ಹಾಗೆ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮತ್ತೊಮ್ಮೆ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಚಿತ್ರಕ್ಕೆ ದಯವಿಟ್ಟು ನಿಮ್ಮ ತುಂಬ ಹೃದಯದಿಂದ ಎಲ್ಲ ಕಲಾವಿದರ ಪರವಾಗಿ ಮತ್ತು ನಿರ್ದೇಶಕರ ಪರವಾಗಿ ಮತ್ತು ನಮ್ಮ ರಾಜು ಸರ್ ಅವರು ಕೂಡ ಈ ಚಿತ್ರದ ಬಗ್ಗೆ ತುಂಬ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಆಮೇಲೆ ನಾವು ಬೆನ್ನಿಂದ ಇರ್ತೀವಿ ಅಂತ ಅವರು ಹೇಳಿದ್ದಾರೆ. ಇದೆಲ್ಲದರ ಪರವಾಗಿ ನೀವೆಲ್ಲರೂ ಕೂಡ ನಾವು ಅವ್ರ ಜೊತೆ ಖಂಡಿತವಾಗ್ಲೂ ಇದ್ದೀವಿ, ಹಾಗಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದೀವಿ. ಹಾಗೆ ದಯವಿಟ್ಟು ಇದನ್ನ ಒಂದು ಒಳ್ಳೆಯ ರೀತಿ ಪ್ರಚಾರವನ್ನು ಕೊಡಬೇಕು ಅಂತ ನನ್ನ ಮನಪೂರ್ವಕವಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. Thank you very much.
Thank you madam. ವೇದಿಕೆಯಲ್ಲಿರ್ತಕ್ಕಂತಹ ಹಿರಿಯ ಕಲಾವಿದರು ಹಾಗೂ ಈ ಸಿನಿಮಾದಲ್ಲಿ ಪಾತ್ರಧಾರಿಗಳು ಶ್ರೀಯುತ ರವೀಂದ್ರನಾಥ್ ಅವರು ಮಾತನಾಡಬೇಕು.
I'm grateful for all the dignitaries on the dais and of course my dear media and the audience. When I approached Sri Sai Prakash Garu to realize my dream of making a film on suicide prevention, he has immediately accepted. I am grateful to you, sir. Thank you so much for converting my dream into reality. Besides my brave fight in Kargil war and saving the motherland from enemy attacks, I felt like saving our citizens by writing a book on suicide prevention. I wrote that book, which was released by the ex-Chief Minister of Telangana. My book deals with two important aspects of as to why people commit suicide and most importantly, as to what we should do to prevent the suicides. This film, probably in the entire world, sir, I have done research, that first of its kind in the entire world, which covers all kinds of suicides, suicides of farmers, suicides of students, suicides of lovers, suicides of businessmen, and suicides related to dowry. The strongest message from the film is that suicides are not the solution for any of our problems. And further, the best message from the film is that all the suicides can be prevented. All that we need to do is, anyone who is committing a suicide is somebody's child, mother, brother, neighbor, colleague. What is required on the part of us is to be little bit of caring, sharing, empathetic, understand the feelings of your kith and kin, friends and relatives. That is why in the punchline of the film I said, each one save one. Let us take a pledge. You don't have to openly utter it, but take a pledge that each one of us will save one. I request humbly with the folded hands to the media friends that you must give maximum publicity regularly for the social noble cause of preventing suicides and saving precious lives.
ವೇದಿಕೆ ಮೇಲೆ ಉಪಸ್ಥಿತರಿರುವ ಸೆಂಚುರಿ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತ ಎಲ್ಲ ಹಿರಿಯ ಕಲಾವಿದರೇ, ಛಾಯಾಗ್ರಾಹಕರೇ ಮತ್ತು ನನ್ನ ಆತ್ಮೀಯ ಮಾಧ್ಯಮ ಮಿತ್ರರೇ, ಕರೋನಾ ಕಾಲದಲ್ಲಿ ನಮ್ಮ ರಾಜು ಅವರು, ಡಾಕ್ಟರ್ ರಾಜು ಅವರು, ನಾವು ಸುಮಾರು ಹೆಲ್ತ್ ಕ್ಯಾಂಪ್ಗಳೆಲ್ಲ ಭಾಗಿಯಾಗ್ತೀವಿ ಲಯನ್ಸ್ ಕ್ಲಬ್ಬಿಂದ. ಹಾಗೆ ರಾಜು ಅವರು ಕೂಡ ಥ್ರೂ ನಮ್ಮ ಡೊಂಬರ ಕೃಷ್ಣ ಅವರ ಕಡೆಯಿಂದ ಹಲವಾರು ಕಲಾವಿದರಿಗೆ ಸಹಾಯ ಮಾಡಿರೋದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಬರೀ ಕೊರೋನಾ ಕಾಲದಲ್ಲ, ಕೊರೋನಾ ಆದ್ಮೇಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಚಿತ್ರರಂಗದ ಜೊತೆ ಬಂದಿರೋದಕ್ಕೆ ರಾಜು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈಗಿನ ಕಾಲದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಒಂದು ಪಿಕ್ಚರ್ ಎರಡು ಪಿಕ್ಚರ್ ಮಾಡಿ ಅದು ಸಕ್ಸಸ್ ಆಗುತ್ತೋ ಬಿಡುತ್ತೋ, ರಿಲೀಸ್ ಆಗುತ್ತೋ ಬಿಡುತ್ತೋ, ಆ ಡೈರೆಕ್ಟರ್ಗೆ ನೆಲದ ಮೇಲೆ ಕಾಲು ನಿಲ್ಲಲ್ಲ, ತಲೆ ಮೇಲೆಲ್ಲ ಓಡಾಡ್ತಾ ಇರ್ತದೆ. ಆದರೆ ನೂರೈದು ಸಿನಿಮಾಗಳನ್ನ ಮಾಡಿ ಎಷ್ಟು ಹಂಬಲ್ ಆಗಿ ಅವರು ಇದು ನನ್ನ ಮೊದಲನೇ ಚಿತ್ರ ಏನೋ ಅನ್ನೋ ಥರ ರಿಕ್ವೆಸ್ಟ್ ಮಾಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಒಂಥರ ಸಂತೋಷನೂ ಆಗುತ್ತೆ, ಒಂಥರ ಬೇಸರನೂ ಆಗುತ್ತೆ. ಇವತ್ತು ಚಿತ್ರ ಮಾಡೋದು ಅಷ್ಟು ಸುಲಭ ಅಲ್ಲ. ಅವರು ನೂರೈದು ಚಿತ್ರಗಳನ್ನ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡಿರೋ ಯಾರು ಇದ್ರೆ ನಮ್ಮ ಸಾಯಿ ಪ್ರಕಾಶ್ ಒಬ್ಬರೇ ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ನಾವು ಇದೇ ತಪ್ಕೊಂಡು ಹೇಳ್ಬೋದು. ಇವತ್ತು ಮಾಧ್ಯಮ ಮಿತ್ರರಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ಸರ್ಕಾರ ಈ ಒಂದು ಆತ್ಮಹತ್ಯೆನ ತಡೆಗಟ್ಟೋದಕ್ಕೆ ಅದ್ರ ಬಡ್ಜೆಟ್ ಅಲ್ಲೇ ಕೋಟ್ಯಾಂತರ ರೂಪಾಯಿ ಹಣವನ್ನ ಮೀಸಲಾಗಿಟ್ಟಿರ್ತಾರೆ. ತಾವು ಈ ಚಿತ್ರದ ಬಗ್ಗೆ ಬರೆಯುವ ರಿವ್ಯೂ ಇರ್ಬೋದು, ಚಿತ್ರದ ಬಗ್ಗೆ ಕೊಡುವಂತ ಕಾಮೆಂಟ್ಸ್ ಇರ್ಬೋದು, ಸರ್ಕಾರವೇ ಮುಂದೆ ಬಂದು ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ತಮ್ಮ ಬರವಣಿಗೆ ಇದ್ರೆ ಅದು ಬಹಳ ಚಿತ್ರರಂಗಕ್ಕೆ ಅನುಕೂಲ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇದರಲ್ಲಿ ಈ ಸಿನಿಮಾದಲ್ಲಿ ಆತ್ಮಹತ್ಯೆಯ ನೈಂಟಿ ನೈನ್ ಪರ್ಸೆಂಟ್ ಹತ್ರಕ್ಕೆ ಹೋದ್ರೂ ಕೂಡ ಯಾವುದೇ ರೀತಿ ಅನಾಹುತ ಆಗದಿರೋ ತರ ಚಿತ್ರವನ್ನ ಕಟ್ಟಿಕೊಟ್ಟಿದ್ದಾರೆ ಸಾಯಿ ಪ್ರಕಾಶ್ ಅವರು. ಬಹುಶಃ ಯಾರು ಬೇರೆಯವ್ರ ಹತ್ರ ಹೋಗಿದ್ರೆ ಈ ಸಿನಿಮಾ ಅದು ಏನಾಗ್ತಾ ಇತ್ತು ಗೊತ್ತಿಲ್ಲ, ಆತ್ಮಹತ್ಯೆಗಳ ಸರಣಿ ಜಾಸ್ತಿ ಮುಂದುವರಿತಾ ಇತ್ತು ಅಂತ ನಾನು ಭಾವಿಸ್ತೇನೆ. ಆದ್ರೆ ಇಲ್ಲಿ ಬಂದ್ ಬರೀ ಒಂದೊಂದು ಕ್ಯಾರೆಕ್ಟರ್ ಕೂಡ, ಎಕ್ಸಾಂಪಲ್ಗೆ ನಮ್ಮ ಮುರಳಿ ಅವ್ರ ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ ಬಂದು ನಮ್ಮ ಕಾಫಿ ಡೇ ಸಿದ್ಧಾರ್ಥ ಅವರನ್ನು ನೆನಪಿಸುತ್ತೆ. ಮತ್ತೆ ನಮ್ಮ ತನುಜ ಅವ್ರ ಕ್ಯಾರೆಕ್ಟರ್ ಈ ಗ್ರೀಡಿ ವುಮನ್, ತನ್ನ ಮಗು ನೈಂಟಿ ನೈನ್ ಪರ್ಸೆಂಟ್ ತಗೋಬೇಕು, ನೈಂಟಿ ಫೈವ್ ಪರ್ಸೆಂಟ್ ತಗೋಬೇಕು, ಎಷ್ಟು ಒತ್ತಡ ಹಾಕ್ತಾರೆ ಮಗು ಮೇಲೆ ಅನ್ನೋದನ್ನ ಅಲ್ಲಿ ಪ್ರತಿನಿಧಿಸ್ತಾರೆ. ಅದೇ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕೂಡ ಅಷ್ಟು ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಅವ್ರಿಗೆ ಈ ಒಂದು ಆತ್ಮಹತ್ಯೆ ತಡೆ ಸೆಪ್ಟೆಂಬರ್ ಹತ್ತನೇ ತಾರೀಕು ಈ ಸಿನಿಮಾ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹದಿಂದ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ.